ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ಆರು ಬೆಂಡೆಕಾಯಿ ತೊಗೊಂಡಿದ್ದೀನಿ, ಇಷ್ಟು ಅಕ್ಕಿ ತೊಗೊಂಡಿದ್ದೀನಿ, ರೇಷನ್ ಅಕ್ಕಿ ತೊಗೊಂಡಿದ್ದೀನಿ ನಾನು. ನೀವು ಯಾವ ಅಕ್ಕಿ ಆದರೂ ತೊಗೊಳ್ಳಿ. ಒಂದು ಸ್ಪೂನು ನೋಡಿ, ಎರಡು ಸ್ಪೂನ್ ಅಕ್ಕಿ ತೊಗೊಂಡಿದ್ದೀನಿ ನಾನು. ಇದನ್ನು ಈಗ ತೊಳ್ಕೊಳ್ತೀನಿ ಅಕ್ಕಿನ. ಎರಡು ಮೂರು ಸರಿ ಚೆನ್ನಾಗಿ ತೊಳ್ಕೊಳ್ಳೋಣ. ಅಕ್ಕಿನ ತೊಳ್ಕೊಂಡಿದ್ದೀನಿ. ಇದು ಆರು ಬೆಂಡೆಕಾಯಿ ತೊಗೊಂಡಿದ್ದೀನಿ ನಾನು. ನೋಡಿ, ಎಳೆ ಎಳೇದು ಆರು ಬೆಂಡೆಕಾಯಿ ತೊಗೊಂಡಿದ್ದೀನಿ. ಇದರಲ್ಲಿ ಅಕ್ಕಿನೂ ಬೆಂಡೆಕಾಯಿ ಹಾಕ್ಬಿಟ್ಟು ಏನು ಡಿಶ್ ಮಾಡ್ತಾಯಿದ್ದೀನಿ ಅಂತ ಮುಂದೆ ಗೊತ್ತಾಗುತ್ತೆ ನೋಡಿ. ಇದನ್ನು ಇವಾಗ ಹಾಕ ತೊಳ್ಕೊಂಡು ಒರೆಸ್ಕೊಂಡಿದ್ದೀನಿ. ಒರೆಸ್ಕೊಳ್ದೇ ಇದ್ದರೂ ನಡೆಯುತ್ತೆ. ಆ ಕಡೆ ಈ ಕಡೆ ತೊಟ್ಟು ತಕ್ಕೊಳ್ತಾ ಇದ್ದೀನಿ ನೋಡಿ. ಆರಕ್ಕೂ ಆ ಕಡೆ ಈ ಕಡೆ ತೊಟ್ಟು ತಕ್ಕೊಳ್ಳೇಬೇಕು. ಅದನ್ನು ಇವಾಗ ಸಣ್ಣದಾಗಿ ಹೀಗೆ ಹೆಚ್ಕೊಂಡಿದ್ದೀನಿ. ಅಕ್ಕಿ ತೊಳೆದಿಟ್ಕೊಂಡಿದ್ದೀನಿ, ಬೆಂಡೆಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಪಾತ್ರೆಗೆ ಹಾಕಿ, ನಾನಿದು ಕೆಟಲ್ಗೆ ಹಾಕ್ತಾಯಿದ್ದೀನಿ, ನೀವು ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ಯಾವುದು ಯಾವುದಕ್ಕಾದರೂ ಹಾಕಿ ಬೇಯಿಸ್ಕೊಳ್ಳಿ. ಅಕ್ಕಿನೂ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಏನು ಅಂತ ವೀಡಿಯೋನೆಲ್ಲೂ ಸ್ಕಿಪ್ ಮಾಡಬೇಡಿ, ಮುಂದೆ ನೋಡ್ಕೊಂಡೋಗಿ ನಿಮಗೆ ಗೊತ್ತಾಗುತ್ತೆ ಏನಕ್ಕಿದು ನಾನು ಬೇಯಿಸ್ತಾ ಇದ್ದೀನಿ ಏನು ಅಂತ. ಒಂದು ಜಗ್ಗು ನೀರು ಹಾಕ್ತೀನಿ, ಯಾಕಂದರೆ ಅದು ಬೇಯಬೇಕಲ್ವ, ಹಾಗಾಗಿ ಒಂದು ದೊಡ್ಡ ಲೋಟದಲ್ಲಿ ನೀರು ಹಾಕ್ತಾಯಿದ್ದೀನಿ. ಈಗ ಮುಚ್ಚಿಡ್ತೀನಿ. ಉಪ್ಪೆಲ್ಲ ಏನೂ ಹಾಕಬೇಡಿ. ಆನ್ ಮಾಡಿಟ್ಟಿದ್ದೀನಿ ನೋಡಿ. ಇದಿಷ್ಟು ಕುದೀತಾ ಇದೆಯಲ್ಲ, ಇದು ಸಾಕು. ನಾನು ಆಫ್ ಮಾಡ್ಕೊಂಬಿಡ್ತೀನಿ. ಆಫ್ ಮಾಡ್ಕೊಂಡಿದ್ದೀನಿ, ತೋರಿಸ್ತೀನಿ ನೋಡಿ. ಸ್ವಲ್ಪ ಬಿಸಿ ಇದೆ. ಏನು ಇದರಲ್ಲಿ ರೆಸಿಪಿ ಮಾಡ್ತೀನಂತ ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ. ನಾನು ಈಗಲೇ ಹೇಳಿದ್ರೆ ನಿಮಗೆ ಗೊತ್ತಾಗಲ್ಲ. ತುಂಬ ಚೆನ್ನಾಗಿರುತ್ತೆ, ತುಂಬ ಒಳ್ಳೆಯದಿದು ನೋಡಿ. ಇದಿಷ್ಟು ನೋಡಿ, ಅನ್ನ ಈ ಥರ ಆಗಬೇಕು. ನಾವು ಅಕ್ಕಿ ಹಾಕಿದ್ವಲ್ಲ, ಅದು ಈ ಥರ ಆಗಬೇಕು ನೋಡಿ. ಹತ್ರದಿಂದ ತೋರಿಸ್ತೀನಿ, ಈ ಥರ ಆಗಬೇಕು. ಬೆಂಡೆಕಾಯಿ ಈ ಥರ ಬೆಂದು ಈ ಥರ ಲೋಳೆ ಬಿಡಬೇಕು. ಸ್ವಲ್ಪ ಬಿಸಿ ಇರಬೇಕು, ಫುಲ್ಲು ತಣ್ಣಗಾಗಬಾರ್ದು. ಇದು ತಣ್ಣಗಾಗಕ್ಕೆ ಬಿಟ್ಟಿದ್ದೀವಲ್ಲ, ಈಗ ಸ್ವಲ್ಪ ನಾನು ಕರಿಬೇವು ತಂದಿಟ್ಟೆ, ಅದು ಒಂದೇ ದಿವಸಕ್ಕೆ ಒಣಗೋಯ್ತು.
ಕರಿಬೇವು ಹಾಕ್ತೀನಿ. ನೀವು ಹಸಿ ಕರಿಬೇವು ಹಾಕಿ. ನಾನು ಅದೇ ತಂದಿಟ್ಟಿದ್ದು ಒಣಗೋಯ್ತು, ಇದನ್ನು ಮಿಕ್ಸ್ ಮಾಡಿಡ್ತೀನಿ. ಈಗ ನೆನೆಯುತ್ತೆ ಅದು, ಸ್ವಲ್ಪ ತಣ್ಣಗಾಗಲಿ ಇದು. ನೋಡಿ, ಇಷ್ಟು ತಣ್ಣಗಾದರೆ ಸಾಕು, ತುಂಬ ತಣ್ಣಗೆ ಮಾಡ್ಕೊಬೇಡಿ. ಈಗ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಏನಪ್ಪ ಬೆಂಡೆಕಾಯಿ ಅಕ್ಕಿನ ಬೇಯಿಸ್ಬಿಟ್ಟು ಮಿಕ್ಸಿ ಜಾರ್ಗೆ ಅಂತ ಅಂದ್ಕೊಳ್ಬೇಡಿ. ಫುಲ್ಲು ನೋಡಿ, ವೀಡಿಯೋನೆಲ್ಲೂ ಸ್ಕಿಪ್ ಮಾಡಬೇಡಿ. ವೀಡಿಯೋನೆಲ್ಲೂ ಸ್ಕಿಪ್ ಮಾಡಿದ್ರೆ ನಿಮಗೆ ಏನೂ ಗೊತ್ತಾಗಲ್ಲ. ಇದನ್ನು ಇವಾಗ ನೈಸಾಗಿ ರುಬ್ಕೊಳ್ಬೇಕು. ಎಷ್ಟು ನೈಸಾಗುತ್ತೆ ಅಷ್ಟು ನೈಸಾಗಿ ರುಬ್ಕೊಬೇಕು. ನೋಡಿ, ಈ ಥರ ರುಬ್ಕೊಂಡಾದಮೇಲೆ ಒಂದು ಈ ಥರ ತೆಳು ಪಂಚೆ ತಗೊಳ್ಳಿ, ತೆಳು ಬಟ್ಟೆ. ನಾನು ಪಂಚೆ ತಂದಿಟ್ಕೊಂಡಿದ್ದೀನಿ, ಅದರಲ್ಲಿ ಎಷ್ಟೆಷ್ಟು ಬೇಕು ಅಷ್ಟಷ್ಟು ಕಟ್ ಮಾಡ್ಕೊಳ್ತೀನಿ. ನೋಡಿ, ಈ ಥರ ಇದನ್ನು ಹಾಕ್ಕೊಂಬಿಡಿ. ನಾವು ಸ್ವಲ್ಪ ಬಿಸಿ ಬಿಸಿ ಇದ್ದಾಗಲೇ ಮಾಡ್ಕೊಳ್ಬೇಕು, ತಣ್ಣಗಾದ್ಮೇಲೆ ಇದ್ರದ್ದು ಲೋಳೆ ಬಿಡಲ್ಲ. ನೋಡಿ, ಈ ಥರ ಮಾಡ್ಕೊಬೇಕು. ಸ್ವಲ್ಪ ಬಿಸಿ ಇದ್ದಾಗಲೇ ಮಾಡಿಕೊಂಡ್ರೆ ನಮಗೆ ಈ ಥರ ರಸ ಬರುತ್ತೆ. ನೋಡಿ, ಈ ಥರ ರಸ ಬರುತ್ತೆ. ಇಲ್ಲ ಅಂದರೆ ನಮಗೆ ರಸ ಬರಲ್ಲ. ಬಿಸಿ ಇದೆಯಲ್ಲ, ಮುಟ್ಟಕ್ಕಾಗ್ತಾಯಿಲ್ಲ. ಪಾಣಿ ಪಂಚೆ ಅಂತ ಕೇಳಿ ಕೊಡ್ತಾರೆ, ತಂದಿಟ್ಕೊಂಬಿಟ್ರೆ ನಮಗೆಲ್ಲದಕ್ಕೂ ಸೋಸೋದಕ್ಕಾಗುತ್ತೆ. ನೋಡಿ, ಅಷ್ಟು ರುಬ್ಬಿರೋದಕ್ಕೆ ಇಷ್ಟೇ ಚರಟ ಬಂದಿರೋದು. ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ನೋಡಿದ್ರಲ್ಲ, ಇಷ್ಟೇ ಚರಟ ಬಂದಿತ್ತು. ನಾವು ರುಬ್ ಅಷ್ಟು ಇದು ಮಾಡದೇ ಇದ್ದರೆ, ಸೋಸ್ಕೊಳ್ದೇ ಇದ್ದರೆ ಇದೆಲ್ಲ ನಮ್ಮ ತಲೆಯಲ್ಲಿ, ತಲೆ ಅಂತ ಹೇಳ್ಬಿಟ್ಟೆ ಅಲ್ವಾ. ನೋಡಿ, ಈಗ ಬನ್ನಿ ಇದನ್ನೇನು ಮಾಡೋದು ಅಂತ ತೋರಿಸ್ತೀನಿ. ಸ್ವಲ್ಪ ಇದನ್ನು ಹಾಕ್ಕೊಳ್ತೀನಿ. ಅದು ರುಬ್ಕೊಂಡು ಬಂದಿರೋದು ಏನಕ್ಕೆ ಅಂತ ಇವಾಗ ಗೊತ್ತಾಯ್ತಲ್ವ ನಿಮಗೆ? ಕೂದಲು ಬಿಟ್ಕೊಂಡ್ಮೇಲೆ ಗೊತ್ತಾಯಿತು. ಕೂದಲು ಈ ಥರ ಇದೆ ನಂದು, ನೋಡಿ ಹೀಗಿದೆ. ಇದೇನೋ ಸ್ಟ್ರೈಟ್ ಆಗುತ್ತಂತೆ, ಮತ್ತು ಕೂದಲಿಗೆ ಸ್ಟ್ರೆಂತ್ ಕೊಡುತ್ತೆ, ಕೂದಲು ಸ್ಟ್ರೈಟ್ ಆಗುತ್ತೆ, ಶೈನಿಂಗ್ ಬರುತ್ತೆ ಅಂತ ಹೇಳಿದ್ರು. ಒಂದು ಸರಿ ಟ್ರೈ ಮಾಡೋಣ ಅಂತೇಳಿ ಅಂದ್ಕೊಂಡು ನೋಡಿ ಮಾಡ್ಕೊಂಡಿದ್ದೀನಿ. ತುಂಬ ಈಸಿನೇ ಮಾಡೋದು, ಏನೂ ಕಷ್ಟ ಇಲ್ಲ. ಇವಾಗ ಇದನ್ನು ಒಂದೊಂದೇ ಲೇಯರ್ ಇಟ್ಕೊಂಡು ಹಚ್ಕೊಳ್ತೀನಿ. ಬಚ್ಚಲಲ್ಲಿ ಹಚ್ಕೊಳ್ಳಿ, ಚೆಲ್ಬೋದು. ನಾನಿನ್ನೂ ಮನೆ ಒರೆಸಿಲ್ಲ, ಹಾಗಾಗಿ ಒಂದೊಂದೇ ಲೇಯರು ಒಂದೊಂದೇ ಲೇಯರ್ ತೊಗೊಂಡು ತೊಗೊಂಡು ಫುಲ್ಲು ಬುಡ ನಮ್ಮದು ತುದಿವರೆಗೂ ಹಚ್ಕೊಳ್ಬೇಕು. ಬರೀ ಅಕ್ಕಿ ಕರಿಬೇವು ನಾವು ಇದು ಹಚ್ಚಿರೋದಲ್ವ, ಬೆಂಡೆಕಾಯಿ ಬೆಂಡೆಕಾಯಿ ತುಂಬ ಒಳ್ಳೆಯದು, ದೇಹಕ್ಕೂ ಒಳ್ಳೆಯದು, ನಾವು ತಿಂದರೂ ಒಳ್ಳೆಯದು, ಹಚ್ಕೊಂಡ್ರೂ ಒಳ್ಳೆಯದು, ಸ್ಕಿನ್ಗೂ ತುಂಬ ಒಳ್ಳೆಯದು, ಬುದ್ಧಿಶಕ್ತಿಗೆ ಒಳ್ಳೆಯದು ಬೆಂಡೆಕಾಯಿ ಅಲ್ವಾ? ಎಲ್ರಿಗೂ ಗೊತ್ತಿರೋದೆ, ನಾನೇನು ಸ್ಪೆಷಲಾಗಿ ಹೇಳ್ತಾ ಇಲ್ಲ. ನೋಡಿ ಹೀಗೆ ಹಳೆ ನೈಟಿ ಹಾಕ್ಕೊಂಬಿಡಿ, ಚಳಿಗೂ ಬಿಸಿ ಬಿಸಿ ಆಗ್ತಿದೆ. ಒಂದೊಂದು ಹೀಗೆ ತೊಗೊಂಡು ಸ್ವಲ್ಪ ಸ್ವಲ್ಪ ತೊಗೊಂಡು ಹೀಗೀಗೆ ಮಾಡ್ಕೊಬೇಕು. ಹೀಗೆ ನೋಡಿ, ಈ ಥರ ಫುಲ್ ತೋರಿಸ್ತೀನಿ. ಆವಾಗ ಫ್ರೆಶ್ ಮಾಡಿ ಆವಾಗ ಹಾಕ್ಕೊಳ್ಳಿ, ಫ್ರಿಜ್ಜಲ್ಲೆಲ್ಲ ಇಟ್ಕೊಂಡು ಹಾಕ್ಕೊಂಬೇಡಿ, ಅದು ಅಷ್ಟು ಕೆಲಸ ಮಾಡಲ್ಲ. ಯಾರಾದರೂ ಹಚ್ಚೋರಿದ್ರೆ ಚೆನ್ನಾಗಿರುತ್ತೆ, ಅವೆಲ್ಲ ಬೇಡ. ನಮ್ಮದು ಕೂದಲು ನಾವು ಮಾಡ್ಕೊಳ್ಳೋಣ ಅಲ್ವಾ? ನೋಡೋಣ ಇದು ಬಂದಮೇಲೆ ಹೇಗೆ ಬಂತು ಕೂದಲು ತೋರಿಸ್ತೀನಿ. ಆರು ಬೆಂಡೆಕಾಯಿ ತೊಗೊಂಡಿದ್ದೀನಿ. ನಿಮ್ಮ ಕೂದಲು ಎಷ್ಟು ಉದ್ದ ಇದೆ ನೋಡಿಕೊಂಡು ನೀವು ಅಷ್ಟು ತೊಗೊಳ್ಳಿ. ಹಾಗೆ ಬಿಟ್ಟರೂ ಆಗುತ್ತೆ. ನೀವು ಕ್ಯಾಪ್ ಇದ್ದರೆ ಕ್ಯಾಪ್ ಹಾಕ್ಕೊಳ್ಳಿ. ನನ್ನ ಹತ್ರ ಕ್ಯಾಪೆಲ್ಲ ಇಲ್ಲ, ನಾನೊಂದು ಕ್ಲಿಪ್ ಹಾಕ್ಕೊಂಬಿಡ್ತೀನಿ. ನೋಡಿ, ಒಂದು ಕ್ಲಿಪ್ ಹಾಕ್ಕೊಂಡು ನೀವು ಬೆಳಗ್ಗೆನೇ ಹಚ್ಕೊಂಡು, ಬೆಳಗ್ಗೆ ಬೇಗ ಎದ್ದು ಹಚ್ಕೊಂಡು ಮಕ್ಕಳನ್ನೆಲ್ಲ ಕಳಿಸಿ ಎಲ್ಲ ಕೆಲಸ ಆದಮೇಲೆ ನಾವು ಸ್ನಾನ ಮಾಡ್ಕೊಳ್ಬೋದು. ಮಿನಿಮಮ್ ಎರಡು ಅವರ್ ಆದರೂ ಬಿಡಬೇಕಿದು, ಹ್ಞೂ ಇಲ್ಲಾಂದರೆ ಆಗಲ್ಲ. ನೋಡಿ, ಸ್ನಾನ ಮಾಡಿಕೊಂಡೆ ತಕ್ಷಣ ಒಂದು ಪೂಜೆಗೆ ಹೋಗ್ಬೇಕಿತ್ತು. ಒದ್ದೆ ತಲೆಯಲ್ಲಿ ಹಾಗೆ ಹೊರಟೋದೆ. ಓಟ್ ಬಂದೋಳು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಬಿಸಿಲಂದರೆ ಬಿಸಿಲು ಹೊರ್ಗಡೆ ಬಂದು ಸ್ವಲ್ಪ ರೆಸ್ಟ್ ಮಾಡಿದೆ. ಆಮೇಲೆ ಕೂದಲುದು ಅರ್ಧ ವೀಡಿಯೋ ಬಂದೆ. ವೀಡಿಯೋ ಮಾಡೋಣ ಅಂದರೆ ಕರೆಂಟ್ ಇರಲಿಲ್ಲ. ನಮ್ಮನೇಲಿ ಕರೆಂಟ್ ಇಲ್ದಿದ್ರೆ ಗವಿ ಒಳಗಡೆ ಹೋದಂಗೆ ಆಗುತ್ತೆ, ಏನೂ ಕಾಣಿಸಲ್ಲ. ನೋಡಿ, ಇವಾಗ ಲೈಟ್ ಫುಲ್ಲು ಆಫ್ ಮಾಡ್ತೀನಿ, ಏನೂ ಕಾಣಿಸಲ್ಲ. ನೋಡಿ, ಲೈಟೆಲ್ಲ ಆಫ್ ಮಾಡಿದ್ರೆ ನಮ್ಮನೇಲಿ ಏನಂದರೆ ಏನೂ ಕಾಣಿಸಲ್ಲ. ಅದು ಅದು ಅಡುಗೆ ಮನೆ ಲೈಟ್ ಇರೋದು ಒಂಚೂರು ಬೆಳಕಿದೆ ಇಲ್ಲಿ, ಇಲ್ಲಾಂದರೆ ಏನೂ ಕಾಣಿಸಲ್ಲ. ಅದಕ್ಕೆ ವೀಡಿಯೋ ಮಾಡಲಿಲ್ಲ. ನೋಡಿ, ಇದೊಂದು ಲೈಟು. ಈಗ ಈಗ ವೀಡಿಯೋ ಮಾಡೋಣ ಅಂತ ಹೇಳಿ ನಾನು ನೋಡಿ ಅದು ಹಚ್ಕೊಂಡ್ಮೇಲೆ ಹೀಗೆ ಬಂತು ನನ್ನ ಕೂದಲು. ಒಂಥರ ಒರಟಿಲ್ಲ ನೋಡಿ.
ನೋಡಿ, ಒರಟಿಲ್ಲ, ನೈಸ್ ಅನ್ನಿಸ್ತಾ ಇದೆ. ಈ ಕ್ಲಿಪ್ಪು ಮೊದಲು ನನ್ನ ಕೂದಲಿಗೆ ಏನಾಗೋದು, ಟೈಟಾಗಿ ಕೂತ್ಕೊಳ್ಳೋದಿತ್ತು ಈ ಕ್ಲಿಪ್ಪು. ಈಗ ಒಂಥರ ಹಿಂಗೆ ಜಾರ್ ಜಾರ್ದಂಗೆ ಅನ್ನಿಸ್ತಾ ಇದೆ, ಒಂಥರ ನೈಸ್ ಅನ್ನಿಸ್ತಾ ಇದೆ, ಅಷ್ಟು ಒರಟಿಲ್ಲ ನನಗೀಗ ಅನ್ನಿಸ್ತಾ ಇದೆ. ನೋಡಿ ನೋಡಿ ಈ ಥರ ಅನ್ನಿಸ್ತಾ ಇದೆ, ಚೆನ್ನಾಗಾಗಿದೆ. ಏನು ನಾವು ಖರ್ಚು ಮಾಡೋದೇನೂ ಇಲ್ಲ ಅಲ್ವಾ? ಐದು ಆರು ಬೆಂಡೆಕಾಯಿ, ಒಂದಿಷ್ಟು ಅಕ್ಕಿ, ಒಂಚೂರು ಕರಿಬೇವು ಎಲ್ಲ ಒಳ್ಳೆಯದೇ ಅಲ್ವಾ? ಕೂದಲು ಗಟ್ಟಿ ಆಗುತ್ತೆ, ಮತ್ತು ಸ್ಟ್ರೆಂತ್ ಕೊಡುತ್ತೆ, ಗಟ್ಟಿ ಸ್ಟ್ರೆಂತ್ ಒಂದೇ, ಕೂದಲು ಗಟ್ಟಿ ಆಗುತ್ತೆ, ಎಲ್ಲ ಚೆನ್ನಾಗಾಯಿತು ನೋಡಿ. ಈ ಥರ ಬಂದಿದೆ. ಹಿಂಗೆ ಕ್ಲಿಪ್ ಹಾಕ್ಕೊಂಡಿದ್ದೀನಿ, ಹೇಗಾಗಿದೆ. ಈ ಥರನೇ ಕೆಲವೊಂದು ಮಾಡಿಕೊಂಡು ನಾನೇ ಟ್ರಯಲ್ ಮಾಡಿ ವಿಡಿಯೋ ಮಾಡೋಣ ಅಂತ ವಿಡಿಯೋ ಮಾಡ್ತೀನಿ. ನಾನೇ ಟ್ರಯಲ್ ಮಾಡಿ ವಿಡಿಯೋ ಮಾಡ್ತೀನಿ, ನಾನೇ ಹಚ್ಕೊಂಡು ತೋರಿಸಿ ನಿಮಗೆ ವಿಡಿಯೋ ಮಾಡ್ತೀನಿ ಹೇಗೆ ಬಂತು ಅಂತ ಹೇಳಿ. ಮೊನ್ನೆ ಒಂದು ವಿಡಿಯೋ ಹಾಕಿದೆ ನೋಡಿ, ಆರೆಂಜ್ ಕಲರಲ್ಲಿ ಅವಾಗ ಕೂದಲು ಇಷ್ಟಪ್ಪ ಕಾಣಿಸ್ತಿತ್ತು, ಇವಾಗ ಹಂಗೆ ಕಾಣಿಸ್ತಾ ಇಲ್ಲ, ಒಂಥರ ಸಾಫ್ಟ್ ಇದೆ ಅನ್ನಿಸ್ತಾ ಇದೆ ನೋಡಿ ಅಲ್ವಾ? ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.